ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Latha Naveen. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಆಹಾರ ಇಲಾಖೆ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ಅಕ್ಕಿಯ ಬದಲು ಹಣವನ್ನ ಪಡಿತಾ ಇದ್ರು ಅವರೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಸರ್ಕಾರ ಈಗಾಗಲೇ ಕೊಟ್ಟಿದೆ ಸ್ನೇಹಿತರೆ. ಸೊ ಈಗಾಗಲೇ ನೀವು ನೋಡ್ಬೋದು, ಹತ್ತು ಕೆಜಿ ಅಕ್ಕಿಯನ್ನ ಸರ್ಕಾರ ಕೊಡ್ತೀವಿ ಅಂತ ಹೇಳಿತ್ತು. ಅದೇ ರೀತಿಯಾಗಿ ಐದು ಕೆಜಿ ಅಕ್ಕಿಯನ್ನ ಈಗಾಗಲೇ ಸರ್ಕಾರ ಕೊಡ್ತಾ ಇದೆ. ಸೊ ಐದು ಕೆಜಿಯ ಅಕ್ಕಿಯ ಬದಲು ಹಣವನ್ನ ನಿಮ್ಮ ಖಾತೆಗೆ, ಅಂದ್ರೆ ಮನೆ ಯಜಮಾನಿಯ ಖಾತೆಗೆ ಈಗಾಗಲೇ ವರ್ಗಾವಣೆಯನ್ನ ಮಾಡ್ತಾ ಇದೆ. ಆದ್ರೆ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಏನಾಗಿದೆ ಅಂದ್ರೆ ಒಂದು ಮತ್ತು ಎರಡು ಕಂತಿನ ಹಣ ಬಂದ್ಬಿಟ್ಟು ಆಮೇಲೆ ಅಕ್ಕಿ ಹಣ ಜಮಾ ಆಗಲೇ ಇಲ್ಲ. ಇನ್ನು ಕೆಲವೊಂದಿಷ್ಟು ಜನರಿಗೆ ಏನಾಯ್ತು ಅಂತ ಅಂದ್ರೆ ಅಕ್ಕಿ ಹಣ ಕೂಡ ಯಾವುದೇ ಕಾರಣಕ್ಕೂ ಇನ್ನೂ ಕೂಡ ಜಮಾ ಆಗೇ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯ ಹಣ ಖಾತೆಗೆ ಜಮಾ ಆಗ್ತಾ ಇದೆ, ಬಟ್ ಅಕ್ಕಿ ಹಣ ಜಮಾ ಆಗಿಲ್ಲ. ಸಾಕಷ್ಟು ಜನರಿಗೆ ಇದ್ರ ಬಗ್ಗೆ ತುಂಬಾನೇ ಗೊಂದಲಗಳಿದೆ. ತುಂಬಾ ಜನ ಹೋಗ್ಬಿಟ್ಟು ನೀವು ನೋಡ್ಬೋದು, ಫುಡ್ ಆಫೀಸಲ್ಲಿ ಹೋಗಿ ವಿಚಾರಿಸಿದ್ದಾರೆ, ಹಾಗೆ ಕೆಲವೊಂದಿಷ್ಟುಗಳಲ್ಲಿ ಗ್ರಾಮ ಪಂಚಾಯತಿಗಳಲ್ಲೂ ಕೇಳಿದ್ದಾರೆ, ನ್ಯಾಯಬೆಲೆ ಅಂಗಡಿಗಳಲ್ಲೂ ಕೂಡ ಹೋಗಿ ವಿಚಾರಿಸಿದ್ದಾರೆ, ಏನಕ್ಕೆ ಈ ರೀತಿ ಆಗ್ತಾ ಇದೆ, ನಮ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ, ಹಾಗೇನೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆ, ಬಟ್ ಯಾವ ಕಾರಣಕ್ಕೆ ನಮ್ಗೆ ಅಕ್ಕಿ ಹಣ ಜಮಾ ಆಗ್ತಾ ಇಲ್ಲ ಅಂತ ಸಾಕಷ್ಟು ಸರಿ ಕಂಪ್ಲೇಂಟ್ ಅನ್ನ ಕೂಡ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾವ ಕಾರಣಕ್ಕೆ ಈ ರೀತಿಯಾಗಿದೆ, ನೀವೇನ್ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನಿಮ್ಗೆ ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಮಾಹಿತಿ ಗೊತ್ತಾಗೋದಿಲ್ಲ ಸ್ನೇಹಿತರೆ, ಪೂರ್ತಿಯಾಗಿ ವಿಡಿಯೋನ ನೋಡಿ. ಸೊ ಯಾರೆಲ್ಲ ಅನ್ನಭಾಗ್ಯ ಯೋಜನೆಯ ಹಣವನ್ನ ಪಡಿತಾ ಇದ್ದೀರೋ, ಅಂದ್ರೆ ನೀವು ಅಕ್ಕಿ ಹಣ ಬದಲು ಹಣವನ್ನ ಪಡಿತಿದ್ದೀರೋ, ಪ್ರತಿಯೊಬ್ಬರು ವಿಡಿಯೋನ ನೋಡಬೇಕು. ನಿಮ್ಮೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಸರ್ಕಾರ ಸ್ನೇಹಿತರೆ. ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಪ್ರತಿ ಸರಿ ಹೇಳುವಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಸ್ನೇಹಿತರೆ. ಈವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡ್ತಿದ್ದೀರೋ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಈಗ ಸರ್ಕಾರದಿಂದ ಗುಡ್ ನ್ಯೂಸ್ ಅಂತ ಏನು ಅಂತ ನೋಡಿದರೆ, ಸಾಕಷ್ಟು ಜನ ಒಂದ್ ತಿಂಗಳು ಅಕ್ಕಿ ಹಣ ಪಡ್ಕೊಂಡ್ರು, ಆಮೇಲೆ ಬರ್ಲೇ ಇಲ್ಲ. ಕೆಲವೊಂದಿಷ್ಟು ಜನರಿಗೆ ಎರಡು ಮೂರು ಬಂತು, ಆಮೇಲೆ ಕಂತಿನ ಹಣ ಬರ್ಲೇ ಇಲ್ಲ. ಕೆಲವೊಂದಿಷ್ಟು ಜನರಿಗೆ ಒಂದು ಎರಡು ಕಂತಿನ ಹಣ ಬಂದಿದೆ ಅಕ್ಕಿ ಹಣ, ಆಮೇಲೆ ಬಂದಿಲ್ಲ, ಆಮೇಲೆ ನಾಲ್ಕು ಐದನೇ ಕಂತಿನ ಹಣ ಬಂದಿದೆ. ಈ ತರ ಪ್ರಾಬ್ಲಮ್ ಆಗಿರೋದ್ರಿಂದ ಜನಗಳು ಏನ್ ಮಾಡಿದ್ದಾರೆ, ತುಂಬಾ ಸರಿ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಸೊ ಯಾಕೆ ಬಂದಿಲ್ಲ, ಬ್ಯಾಂಕಿಗೆ ಹೋಗಿ ವಿಚಾರಿಸ್ತಾ ಇದ್ದಾರೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂತಾ ಇದ್ದಾರೆ. ಸೊ ಇವೆಲ್ಲ ಕಾರಣಗಳನ್ನ ಗಮನಿಸಿದಾಗ ಪಬ್ಲಿಕ್ ಟಿವಿಯವರು ಇದ್ರ ಬಗ್ಗೆ ಒಂದು ನ್ಯೂಸ್ ಅನ್ನ ಪ್ರಸಾರ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಸೊ ಅಕ್ಕಿ ಹಣ ಸರಿಯಾಗಿ ಜಮಾ ಆಗ್ತಾ ಇಲ್ಲ ಸೊ ಅಂತ ಹೇಳ್ಬಿಟ್ಟು ಒಂದು ನ್ಯೂಸ್ ಅನ್ನ ಪ್ರಚಾರ ಮಾಡಿದ್ದಾರೆ. ಅವರು ಮಾಡಿರುವಂತ ನ್ಯೂಸ್ ಖಂಡಿತ ಸರಿಯಾಗಿದೆ, ಅದೇ ರೀತಿಯಾಗಿ ನ್ಯೂಸ್ ಅನ್ನ ಪ್ರಚಾರ ಮಾಡಿದ್ದಾರೆ. ಈ ನ್ಯೂಸ್ ಅನ್ನ ಆಹಾರ ಇಲಾಖೆಯಾಗಿರುವಂತಹ ನಮ್ಮ ಮಿನಿಸ್ಟರ್ ನೋಡಿದ್ದಾರೆ. ಸೊ ಒಂದು ಆಹಾರ ಇಲಾಖೆಯ ಸಚಿವರಾಗಿರುವಂತಹವರು ಸೊ ಈ ನ್ಯೂಸ್ ಅನ್ನ ಸರಿಯಾಗಿ ಗಮನಿಸಿದ್ದಾರೆ. ಈ ಗಮನಿಸಿರುವಂತಹ ನ್ಯೂಸ್ ಅನ್ನ ತೆಗೆದುಕೊಂಡು ಸೊ ಪೂರ್ತಿಯಾಗಿ ಚೆಕ್ ಮಾಡಿದ್ದಾರೆ. ಕೆಲವೊಂದಿಷ್ಟು ಸರಿ ಸರ್ವರ್ ಡೌನ್ ಅಂತ ಹೇಳ್ಬಿಟ್ಟು ಹಣ ಟ್ರಾನ್ಸ್ಫರ್ ಆಗಿಲ್ಲ ಅಂತ ಸ್ಟಾಪ್ ಆಗಿದೆ. ಕೆಲವೊಂದ್ಸರಿ ಹಣವೇ ಖಾತೆಗೆ ಜಮಾ ಆಗಿಲ್ಲ, ಒಂದೆರಡು ತಿಂಗಳು ಜಮಾ ಆಯ್ತು, ಆಮೇಲೆ ಸ್ಟಾಪ್ ಆಯ್ತು. ಇವೆಲ್ಲವನ್ನು ಕೂಡ ಈಗಾಗ್ಲೇನೆ ಆಹಾರ ಇಲಾಖೆಯಿಂದ ಪೂರ್ತಿಯಾಗಿ ಗಮನಿಸಿ ಸೊ ಇದರ ಬಗ್ಗೆ ಒಂದು ಕ್ರಮವನ್ನ ಈಗ ತುಂಬಾನೇ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ ಅಕ್ಕಿ ಹಣ ಇದುವರೆಗೂ ಜಮಾ ಆಗಿಲ್ವೋ ಅಥವಾ ಒಂದು ಮತ್ತು ಎರಡನೇ ಕಂತಿನ ಹಣ ಜಮಾ ಆಗಿ ಸ್ಟಾಪ್ ಆಗಿದೆಯೋ ಅಥವಾ ಏನು ನಿಮ್ಗೆ ಅಕ್ಕಿ ಹಣವೇ ಇದುವರೆಗೂ ಬಂದೇ ಇಲ್ವೋ ಅವ್ರು ಯಾರು ಕೂಡ ಯೋಚನೆ ಮಾಡೋದು ಬೇಡ. ಯಾಕೆ ಅಂದ್ರೆ ಸೋಮವಾರದ ದಿನ ಸೊ ಪ್ರತಿಯೊಬ್ಬರ ಖಾತೆಗೂ ಯಾರ್ಯಾರಿಗೆ ಅಕ್ಕಿ ಹಣ ಇದುವರೆಗೂ ಬಂದಿಲ್ಲ, ಹಾಗೆ ಎಷ್ಟು ತಿಂಗಳ ಹಣ ಪೆಂಡಿಂಗ್ ಇದೆಯೋ ಅವೆಲ್ಲವೂ ಕೂಡ ಸೋಮವಾರದ ದಿನ ನಿಮ್ಮ ಖಾತೆಗೆ ಹಣ ಜಮಾ ಆಗತ್ತೆ ಸ್ನೇಹಿತರೆ. ಯಾವುದೇ ರೀತಿ ಯೋಚನೆ ಮಾಡೋದು ಬೇಡ. ಹಾಗೇನೆ ಇದು ನಿಮ್ಗೆ ಈಗಾಗಲೇ ನೋಡಿರ್ಬೋದು, ಬಜೆಟ್ ಮಂಡನೆಯಲ್ಲೂ ಕೂಡ ತಿಳಿಸ್ಕೊಂಡಿದ್ದಾರೆ. ಸೊ ನಾವು ಯಾವುದೇ ಕಾರಣಕ್ಕೂ ನಾವು ಹಾಕಿರುವಂತಹ ಈ ಯೋಜನೆಗಳನ್ನ ನಿಲ್ಲಿಸೋದಿಲ್ಲ, ಇದು ಕಂಟಿನ್ಯೂಸ್ ಆಗೇ ಆಗತ್ತೆ. ನಾವು ಇಷ್ಟು ಕೋಟಿಗಳನ್ನ ಸೊ ಮುಂದಿನ ವರ್ಷಕ್ಕೂ ಕೂಡ ಈಗಾಗಲೇ ಬಜೆಟ್ ಅಲ್ಲಿ ಪ್ರಸ್ತಾಪವನ್ನ ಮಾಡಿದೀವಿ. ಯಾವುದೇ ಕಾರಣಕ್ಕೂ ಯೋಜನೆಗಳು ಐದು ಗ್ಯಾರಂಟಿಗಳೇನಿದೆ ಅವ್ಯಾವೂ ಕೂಡ ಸ್ಟಾಪ್ ಆಗಲ್ಲ ಅಂತ ಹೇಳಿದ್ದಾರೆ ಸ್ನೇಹಿತರೆ. ನೀವು ತುಂಬಾ ಜನ ಹೇಳ್ಬೋದು ಎಲೆಕ್ಷನಿಗೋಸ್ಕರ ಈ ತರ ಸ್ಟಾ ಒಂದು ಗಿಮಿಕ್ ಮಾಡಿದ್ರು, ಅದಕ್ಕೋಸ್ಕರನೇ ಇದು ಮಾಡಿರುವಂತದ್ದು ಅಂತ ತುಂಬಾ ಒಂದು ಊಹಾಪೋಹಗಳು ಹುಟ್ಟಿತ್ತು. ಆದ್ರೆ ಬಜೆಟ್ ಮಂಡನೆಯಲ್ಲಿ ಸಿದ್ದರಾಮಯ್ಯ ಸರ್ ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನನ್ನ ನಿನ್ನಿನ ವಿಡಿಯೋನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಏನೇನು ಮಹಿಳೆಯರಿಗೋಸ್ಕರ ಒಂದು ಒಂದು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ ಅಂತ ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿದೆ. ಅದೇ ರೀತಿಯಾಗಿ ಯೋಜನೆ ಅಮೌಂಟ್ ಬರದೇ ಇದ್ದವರು ಯೋಚನೆ ಮಾಡಬೇಡಿ, ನಿಮ್ಮೆಲ್ಲರ ಖಾತೆಗೂ ಹಣ ಕೂಡ ಜಮಾ ಆಗುತ್ತೆ ಸ್ನೇಹಿತರೆ. ಸೊ ನಿಮ್ಗೆ ಏನಾದ್ರು ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಸೊ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನಿಮಗೆ ಎಷ್ಟು ಖುಷಿ ಆಗಿದೆ ಈ ಬಜೆಟ್ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರಿಗೆ ಅಕ್ಕಿ ಹಣ ಎಷ್ಟು ಕಂತಿನ ಹಣ ಬರಬೇಕು ಅನ್ನೋದು ಕೂಡ ತಿಳಿಸ್ಕೊಡಿ. ಯಾಕಂದ್ರೆ ನಿಮ್ಮ ಕಮೆಂಟು ತುಂಬಾನೇ ಇಂಪಾರ್ಟೆಂಟು. ಪ್ರತಿಯೊಬ್ಬರು ಕೂಡ ವಿಡಿಯೋನ ನೋಡ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ನೀವು ಮಾಡುವ ಒಂದೊಂದು ಕಮೆಂಟ್ ಕೂಡ. ಯಾರ್ಯಾರಿಗೆ ಪೂರ್ತಿಯಾಗಿ ಅಕ್ಕಿ ಹಣ ಜಮಾ ಆಗಿದೆ ಕೂಡ ಅನ್ನೋದನ್ನು ತಿಳಿಸ್ಕೊಡಿ ಸ್ನೇಹಿತರೆ. ಸೊ ವಿಡಿಯೋಕ್ಕೆ ಇಲ್ಲಿಗೆ ಮುಗಿಸೋಣ. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಯಾರ್ಯಾರ ಹತ್ರ ರೇಷನ್ ಕಾರ್ಡ್ ಇದೆ ಅವರೆಲ್ಲರಿಗೂ ಕಲ್ ತಲುಪುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.